అందరికీ నమస్కారం. సో ఏంట్లే యాక్చువల్లీ ఒక సినిమా బాగా అయింది. సో దానివల్ల గుడికి వచ్చి స్వామికి ఒక మొక్కేసి పోతారు అంతే, ఇంకేం లేదు. నెక్స్ట్ చెప్తాం సార్, ఇంకేం డెవిల్ వస్తుంది ఆ మీట. Thank you.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಸಿನಿಮಾ ಸುದ್ದಿಗಳ ಕುರಿತಾಗಿ ಆಸಕ್ತಿ ಇರುವಂತವರಿಗಾಗಿ ಈ ಸುದ್ದಿ. ಅದರಲ್ಲೂ ಕೂಡ ನಟ ದರ್ಶನ್ ಅಂದಾಗ ಸಹಜವಾಗಿ ಅವರ ಅಭಿಮಾನಿಗಳಿಗೆ ಅವ್ರ ಬಗ್ಗೆ ತಿಳ್ಕೊಳ್ಳುವಂಥ ಕುತೂಹಲ ಇದ್ದೇ ಇರುತ್ತೆ. ಅವರ ಬದುಕಿನಲ್ಲಿ ಏನೇನಾಗ್ತಾ ಇದೆ, ಸಿನಿಮಾಗಳಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅಂತ. ಅದರಲ್ಲೂ ಕೂಡ ನಟ ದರ್ಶನ್ ಇತ್ತೀಚೆಗೆ ಒಂದಷ್ಟು ಕಾರಣಗಳಿಗಾಗಿ ಸುದ್ದಿಯಲ್ಲಿ ಇದ್ರು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅವರ ಪತ್ನಿ ವಿಜಯಲಕ್ಷ್ಮಿ ಪೋಸ್ಟ್ ಒಂದನ್ನು ಹಾಕಿದ್ರು. ಅವರು ಹಾಗೆ ಅವರ ಮಗ ಇರುವಂಥ ಫೋಟೋ ಒಂದನ್ನು ಹಾಕಿ ನಮ್ಮ ಕುಟುಂಬ ಎನ್ನುವ ರೀತಿಯಲ್ಲಿ ಫೋಟೋ ಹಾಕಿದ್ರು, ಮುದ್ದಾಗಿರುವಂಥ ಫೋಟೋ. ಅದರ ಬೆನ್ನಲ್ಲೇ ನಟಿ ಪವಿತ್ರ ಗೌಡ ನಮ್ಮದು 10 ವರ್ಷಗಳ ಸಂಬಂಧ ಎನ್ನುವ ರೀತಿಯಲ್ಲಿ ನಟ ದರ್ಶನ್ ಅವರ ಜೊತೆಗೆ ಇರುವಂಥ ಒಂದಷ್ಟು ಫೋಟೋಸನ್ನು ಶೇರ್ ಮಾಡಿಕೊಂಡಿದ್ರು. ಅದರ ಬೆನ್ನಲ್ಲೇ ವಿಜಯಲಕ್ಷ್ಮಿ ಕಿಡಿಕಾರಿದ್ರು, ಕಾನೂನು ರೀತಿ ಕ್ರಮ ತೆಗೆದುಕೊಳ್ಬೇಕಾಗತ್ತೆ ಎನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಅಷ್ಟು ಮಾತ್ರ ಅಲ್ಲ, ಪವಿತ್ರ ಗೌಡರ ಮಾಜಿ ಪತಿಯ ಒಂದಷ್ಟು ಫೋಟೋವನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ರು. ಅದಾದ ಬಳಿಕ ಅದಕ್ಕೆ ಪವಿತ್ರ ಗೌಡ ಕೂಡ ತಿರುಗೇಟನ್ನು ಕೊಟ್ಟಿದ್ರು. ನನ್ನ ವೈಯಕ್ತಿಕ ಫೋಟೋಗಳನ್ನು ನೀವು ಹೇಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರಿ, ನಾನು ಕೂಡ ಕಾನೂನು ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ದರ್ಶನ್ ಮತ್ತೆ ನನ್ನ ನಡುವಿನ ವಿಚಾರ ನಿಮಗೆ ಬಹಳ ಚೆನ್ನಾಗಿ ಗೊತ್ತಿದೆ, ನೀವು ಕೂಡ ಅದನ್ನು ಒಪ್ಕೊಂಡಿದ್ರಿ, ಈಗ ಯಾಕೆ ಈ ರೀತಿಯಾಗಿ ರಿಯಾಕ್ಟ್ ಮಾಡ್ತಿದ್ದೀರಿ ಎನ್ನುವಂಥ ಮಾತನ್ನು ಹೇಳಿದ್ರು. ಅದಾದ ಬಳಿಕ ಆ ಕಾಂಟ್ರವರ್ಸಿ ಸ್ವಲ್ಪ ದಿನಗಳ ಕಾಲ ತಣ್ಣಗಾಗಿತ್ತು, ಯಾವುದೇ ರೀತಿಯಲ್ಲೂ ಕೂಡ ಸದ್ದು ಸುದ್ದಿ ಇರಲಿಲ್ಲ. ಇದರ ಬೆನ್ನಲ್ಲೇ ಒಂದಷ್ಟು ಮಂದಿ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ರು, ನಟ ದರ್ಶನ್ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟನೆಯನ್ನು ಕೊಡಬೇಕು, ಆಗೆಲ್ಲವೂ ಕೂಡ ನಿಂತು ಹೋಗಿ ಬಿಡುತ್ತೆ ಅಂತ. ಇದೆಲ್ಲವೂ ಕೂಡ ಮುಗಿದು ಹೋದಂತ ಸುದ್ದಿ. ಇದರ ಬೆನ್ನಲ್ಲೇ ನಟ ದರ್ಶನ್ ಇದೀಗ ಪತ್ನಿಯ ಜೊತೆಗೆ ದೇವಸ್ಥಾನದಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ವಿವಾದದ ಬಳಿಕ ಪತ್ನಿಯ ಜೊತೆಗೆ ಕಾಣಿಸಿಕೊಂಡಿರುವ ಕಾರಣಕ್ಕಾಗಿ ಸಹಜವಾಗಿ ನಟ ದರ್ಶನ್ರ ದೇವಸ್ಥಾನ ಭೇಟಿ ಮಹತ್ವವನ್ನು ಪಡೆದುಕೊಳ್ತಾ ಇದೆ. ನಟ ದರ್ಶನ್ ಈ ಹಿಂದೆಯೂ ಕೂಡ ಅವರ ಪತ್ನಿಯ ಜೊತೆಗೆ ಸಾಕಷ್ಟು ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾ ಇದ್ರು. ಹೆಚ್ಚಿನ ಸುದ್ದಿ ಆಗ್ತಾ ಇರಲಿಲ್ಲ. ಆದರೆ ಈ ಬಾರಿ ಹೆಚ್ಚು ಸುದ್ದಿ ಆಗೋದಕ್ಕೆ ಕಾರಣ ಈ ಹಿಂದೆ ಆದಂಥ ಒಂದಷ್ಟು ಕಾಂಟ್ರವರ್ಸಿ, ಇತ್ತೀಚಿನ ಒಂದಷ್ಟು ಬೆಳವಣಿಗೆ. ಅವರ ಪತ್ನಿಯಾಗಿರುವಂಥ ವಿಜಯಲಕ್ಷ್ಮಿ ಹಾಗೆ ಅವರ ಮಗ ವಿನೀಶ್ ಜೊತೆಗೆ ತಿರುಪತಿಗೆ ಭೇಟಿ ಕೊಟ್ಟರು. ಅವರ ಒಂದಷ್ಟು ಸ್ನೇಹಿತರು ಕೂಡ ಈ ಸಂದರ್ಭದಲ್ಲಿ ಸಾಥ್ ಕೊಟ್ಟರು. ತಿರುಪತಿ ತಿಮ್ಮಪ್ಪನ ದರ್ಶನವನ್ನ ಪಡೆದಾದ ಬಳಿಕ ಕಾಳಹಸ್ತಿ ದೇಗುಲಕ್ಕೆ, ಆಂಧ್ರದಲ್ಲೇ ಇರುವಂಥ ಕಾಳಹಸ್ತಿ ದೇಗುಲಕ್ಕೂ ಕೂಡ ಭೇಟಿ ಕೊಟ್ಟರು. ಅಲ್ಲೂ ಕೂಡ ದೇವರ ದರ್ಶನವನ್ನ ಪಡೆದುಕೊಂಡ್ರು. ಅದರಲ್ಲಿ ಹೆಚ್ಚು ಗಮನ ಸೆಳೆದಿದ್ದು ಆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಂತ ಫೋಟೋಸ್ಗಳು ವೈರಲ್ ಆಗ್ತಾ ಇದೆ. ಅದರಲ್ಲೂ ಹೆಚ್ಚು ಗಮನ ಸೆಳೆದಿದ್ದು ಅವರ ಪತ್ನಿಯ ಜೊತೆಗೆ ಇರುವಂತ ಒಂದಷ್ಟು ಮುದ್ದಾದಂಥ ಫೋಟೋ. ಆ ಕುಟುಂಬವನ್ನು ನೋಡೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಅವರು, ಅವರ ಪತ್ನಿ ಹಾಗೆ ಅವರ ಮಗ ವಿನೀಶ್ ಇವರೆಲ್ಲರೂ ಕೂಡ ಆ ಫೋಟೋದಲ್ಲಿ ಕಾಣಿಸ್ಕೊಂಡಿದ್ದಾರೆ. ದೇವಸ್ಥಾನದಲ್ಲಿ ನಟ ದರ್ಶನ್ರಿಗೆ ಸಹಜವಾಗಿ ಸನ್ಮಾನಿಸುವಂತ ಕೆಲಸವನ್ನು ಕೂಡ ಮಾಡಲಾಯಿತು. ಒಟ್ಟಾರೆಯಾಗಿ ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಫೋಟೋಸ್ಗಳು ಇದೀಗ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಈ ಮೂಲಕ ಮಾತಾಡದೆ ಯಾವುದೇ ಮಾಧ್ಯಮಗಳ ಮುಂದೆ ಸ್ಟೇಟ್ಮೆಂಟ್ ಅನ್ನು ಕೊಡದೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಪೋಸ್ಟನ್ನು ಕೂಡ ಹಾಕದೆ ನಟ ದರ್ಶನ್ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕ್ಲಾರಿಟಿ, ಸ್ಪಷ್ಟನೆ ಕೊಟ್ಟ ಹಾಗೆ ಕಾಣಿಸ್ತಾ ಇದೆ. ನನ್ನ ಕುಟುಂಬದ ಜೊತೆಗೆ ನಾನು ಚೆನ್ನಾಗಿದ್ದೇನೆ, ಆರಾಮಾಗಿದ್ದೇನೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ ಎನ್ನುವ ರೀತಿಯಲ್ಲಿ. ಇನ್ನು ಸಿನಿಮಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕಾಟೇರ ಸಿನಿಮಾ ಬಹುದೊಡ್ಡ ಗೆಲುವನ್ನು ಸಾಧಿಸಿದೆ. ಇದು ಕೇವಲ ನಟ ದರ್ಶನ್ರಿಗೆ ಮಾತ್ರ ಒಂದು ಬೂಸ್ಟ್ ಅಲ್ಲ, ಇಡೀ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ದೊಡ್ಡ ಮಟ್ಟಿಗಿನ ಬೂಸ್ಟ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಲೆಕ್ಷನ್ ವಿಚಾರದಲ್ಲೂ ಕೂಡ ಜೋರಾಗಿಯೇ ಸಿನಿಮಾ ಸದ್ದು ಮಾಡ್ತಾ ಇದೆ. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ 200 ಕೋಟಿ ಕ್ಲಬ್ಗೆ ಸೇರಿದೆ. ಈ ಹಿಂದಿನ ಒಂದಷ್ಟು ಸಿನಿಮಾಗಳ ದಾಖಲೆಯನ್ನು ಕೂಡ ಬ್ರೇಕ್ ಮಾಡಿದೆ. ಅದಾದ ಬಳಿಕ ನಟ ದರ್ಶನ ಸ್ಕ್ರಿಪ್ಟ್ ವಿಚಾರದಲ್ಲಿ ತುಂಬಾನೇ ಎಚ್ಚರಿಕೆಯನ್ನು ವಹಿಸ್ತಾ ಇದ್ದಾರೆ. ಅಂದ್ರೆ ಕಥೆಯ ಆಯ್ಕೆ ಅಥವಾ ತಂಡದ ಆಯ್ಕೆಯ ವಿಚಾರದಲ್ಲಿ. ಇದೀಗ ಡೆವಿಲ್ ಎನ್ನುವಂತ ಸಿನಿಮಾ ರೆಡಿ ಆಗ್ತಾ ಇದೆ. ಮಿಲನಾ ಪ್ರಕಾಶ್ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಿರುವಂತಹ ನಿರ್ದೇಶಕ ಇದೀಗ ನಟ ದರ್ಶನ್ ಜೊತೆಗೆ ಕೈ ಜೋಡಿಸಿದ್ದಾರೆ. ನಟ ದರ್ಶನ್ರ ಲುಕ್ ಕೂಡ ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಡಿಫ್ರೆಂಟ್ ಆಗಿದೆ, ಒಂದು ರೀತಿ ಫ್ರೆಶ್ ಲುಕ್ ಎನ್ನುವ ರೀತಿಯಲ್ಲಿ ಅನಿಸ್ತಾ ಇದೆ. ನಟ ದರ್ಶನ್ ಈ ಹಿಂದೆ ಇದ್ರಲ್ಲ, ಈ ಹಿಂದಿನ ಒಂದಷ್ಟು ಸಿನಿಮಾಗಳಲ್ಲಿ ಒಂದು ಯಂಗ್ ಲುಕ್ ಕಾಣಿಸ್ತಾ ಇತ್ತಲ್ಲ, ಆ ಲುಕ್ಗೆ ನಟ ದರ್ಶನ್ ಇದೀಗ ಕಮ್ಬ್ಯಾಕ್ ಮಾಡಿದ್ದಾರೆ. ಮಿಲನಾ ಪ್ರಕಾಶ್ ಹಾಗೆ ದರ್ಶನ್ ಕಾಂಬಿನೇಷನ್ ಎನ್ನುವ ಕಾರಣಕ್ಕಾಗಿ ಈ ಸಿನಿಮಾ ಬಹಳ ಬಹಳ ಕುತೂಹಲ ಮೂಡಿಸ್ತಾ ಇದೆ. ಯಾಕಂದ್ರೆ ದರ್ಶನ್ ಈಗ ಸ್ಕ್ರಿಪ್ಟ್ ವಿಚಾರದಲ್ಲಿ ಬಹಳ ಎಚ್ಚರಿಕೆ ವಹಿಸ್ತಾ ಇದ್ದಾರೆ. ಕಾಟೇರ ಸೂಪರ್ ಡೂಪರ್ ಹಿಟ್ ಆದ ನಂತರ ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡುವಂತ ಜವಾಬ್ದಾರಿ ಅವರ ಮೇಲಿದೆ. ಇನ್ನು ಮಿಲನಾ ಪ್ರಕಾಶ್ ಅಂತೂ ಹಿಂದೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಂತವರು. ಹೀಗಾಗಿ ಇವರಿಬ್ಬರ ಕಾಂಬಿನೇಷನ್ ಬಗ್ಗೆ ಇಡೀ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಇದೀಗ ಕುತೂಹಲ ಜಾಸ್ತಿ ಆಗ್ತಿದೆ, ಯಾವ ರೀತಿಯಾದಂಥ ಸಿನಿಮಾವನ್ನು ಕೊಡಬಹುದು ಅಂತ. ಒಟ್ಟಾರೆಯಾಗಿ ಅವರ ಮುಂದಿನ ಸಿನಿಮಾ ಗೆಲುವನ್ನ ಕಾಣಲಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸೋಣ. ಜೊತೆಗೆ ಅವರ ಕುಟುಂಬದ ಆ ನೆಮ್ಮದಿ ಖುಷಿಯು ಕೂಡ ಹಾಗೆ ಇರಲಿ ಎನ್ನುವ ರೀತಿಯಲ್ಲಿ ಆಶಯವನ್ನು ವ್ಯಕ್ತಪಡಿಸೋಣ. ಇದು ಕೇವಲ ಸಿನಿಮಾ ಸುದ್ದಿಯ ಬಗ್ಗೆ ಕುತೂಹಲ ಇರುವಂಥವರಿಗಾಗಿ ಈ ಸುದ್ದಿಯನ್ನು ನಿಮ್ಮ ಮುಂದೆ ಇಟ್ಟೆ. ಜೊತೆಗೆ ಒಂದಷ್ಟು ಕಾಂಟ್ರವರ್ಸಿ ಎಲ್ಲವೂ ಕೂಡ ಆಗಿತ್ತಲ್ಲ, ಅದಾದ ಬಳಿಕ ಪತ್ನಿಯ ಜೊತೆಗೆಲ್ಲೂ ಕೂಡ ಬಹಿರಂಗವಾಗಿ ಕಾಣಿಸ್ಕೊಂಡಿರಲಿಲ್ಲ. ಆ ಕಾರಣಕ್ಕಾಗಿ ಒಂದಷ್ಟು ಕುತೂಹಲ ಇದ್ದೇ ಇರುತ್ತೆ ಎಲ್ರಿಗೂ ಕೂಡ. ಆ ಕಾರಣಕ್ಕಾಗಿ ಆ ಫೋಟೋಸ್ ಜೊತೆಗೆ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋವನ್ನು ನೋಡಿದ್ದಕ್ಕಾಗಿ.